ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. S N J P S N M S trust computer science ಮತ್ತು ಕಾಮರ್ಸ್ ಡಿಗ್ರಿ ಕಾಲೇಜ್ ನಿಡಸೋಶಿ ಕಾಲೇಜಿನಲ್ಲಿ ಆಯೋಜನೆ ಮಾಡಲಾಗಿದ್ದ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುವ ಸಮಾರಂಭ ಸಂಸ್ಥೆಯ ಸಿಬಿಎಸ್ಇ ಆಡಿಟೋರಿಯಂ ಹಾಲ್ನಲ್ಲಿ ನಿಡಸೋಶಿಯ ಜಗದ್ಗುರುಗಳು ಆದ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದೆ. ಪ್ರಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಪೂಜ್ಯರಿಗೆ ಮತ್ತು ಅತಿಥಿ ಗಣ್ಯಮಾನ್ಯರಿಗೆ ಕಾಲೇಜಿನ ಪ್ರಾಂಶುಪಾಲರು ಆದ ಬಸವರಾಜ್ ಹಾಲಭಾವಿ ಅವರು ಸ್ವಾಗತಿಸಿ ಶಿಕ್ಷಣ ಸಂಸ್ಥೆಯ ಬಗ್ಗೆ ಪರಿಚಯಿಸಿದರು. ಬಳಿಕ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪೂಜ್ಯರಿಂದ ಮತ್ತು ಅತಿಥಿ ಗಣ್ಯರಿಂದ ನೆನಪಿನ ಕಾಣಿಕೆ ಮತ್ತು ಸರ್ಟಿಫಿಕೇಟ್ ನೀಡುವ ಮೂಲಕ ಸನ್ಮಾನಿಸಿದರು. ಅದಾದ ನಂತರ ಕೆಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾಲೇಜಿನಲ್ಲಿ ಪಡೆದ ವಿದ್ಯಾಭ್ಯಾಸದ ಬಗ್ಗೆ ತನ್ನ ಅನುಭವ ಹಂಚಿಕೊಂಡಿದ್ದಾರೆ. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ನಿವೃತ್ತ ಪ್ರಾಂಶುಪಾಲರು ಆದ ವಿಜಯಕುಮಾರ್ ಕಟಗಿ ಹಳ್ಳಿಮಠ ಮಾತನಾಡಿ, ಶ್ರೀಗಳು ಕಟ್ಟಿ ಬೆಳೆಸಿದ ಶಿಕ್ಷಣ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂದ್ರೆ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದೂರದೃಷ್ಟಿ ಹೇಗಿರಬೇಕು ಅಂತ ಶ್ರೀಗಳು ಮಾಡಿದ ಶಿಕ್ಷಣ ಸಂಸ್ಥೆಯ ಅಭಿವೃದ್ಧಿ ಕಾರ್ಯದ ಬಗ್ಗೆ ಗೌರವಿಸಿದರು. ಇನ್ನು ಕಾರ್ಯಕ್ರಮದ ಕೊನೆಗೆ ಡಾಕ್ಟರ್ ಶಿವಲಿಂಗೇಶ್ವರ ಶ್ರೀಗಳು ಮಾತನಾಡಿ, ಅಕ್ಕ ಮಹಾದೇವಿ ಅವರ ವಚನವನ್ನ ಹೇಳುವ ಮೂಲಕ ಅಂತಿಮ ವರ್ಷದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮುಂದಿನ ಎಲ್ಲ ಒಳ್ಳೆಯ ಭವಿಷ್ಯ ರೂಪಿಸಲು ಶುಭಾಶಯ ಕೋರಿದ್ದಾರೆ.
ಒಂದು ವಿಶೇಷವಾದ ಕಾರ್ಯಕ್ರಮ. ಏನು ಕಾರ್ಯಕ್ರಮ ಅಂತಂತ ಹೇಳಿದ್ರೆ, ತಾಯಿ ಬಹಳ ದಿವಸಗಳವರೆಗೆ ಮಗಳನ್ನು ಸಾಕಿರ್ತಾಳೆ. ಮಗಳನ್ನು ಸಾಕಿದ ಮೇಲೆ ಲಗ್ನವಾದ ಮೇಲೆ ತನ್ನ ಗಂಡನ ಮನೆಗೆ ಬೀಳ್ಕೊಡುವಾಗ ಆಗುವ ನೋವು ಎಷ್ಟಿರ್ತದೆ, ಆ ನೋವು ಈಗೂ ಇರ್ತದೆ ಅಂತ ನನಗೆ ಅನ್ನಿಸ್ತದೆ. ಯಾಕಂದ್ರೆ ಮೂರು ವರ್ಷ ಈ ಮಕ್ಕಳೆಲ್ಲ ನಮ್ಮ ಸರ್ ಕೈಯಲ್ಲಿ ಎಲ್ಲ ಇರ್ತಾರಲ್ಲ, ಎಲ್ಲ ಹೆಣ್ಮಕ್ಳ ಕೈಯಲ್ಲಿ ಎಲ್ಲ ಕೈಯಲ್ಲಿ ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿರ್ತಾರೆ. ಅದಕ್ಕೆ ಒಂದು ಮಾತನ್ನು ಅಕ್ಕ ಮಹಾದೇವಿ ಒಂದು ಮಾತನ್ನು ಹೇಳ್ತಾಳೆ. ಭಾಳ ಸತಿ ನಾನು ಹೇಳೀನಿ, ನಿಮಗೆ ನೆನಪಿರೋದಿಲ್ಲ, ಸ್ವಲ್ಪ ನೆನಪು ಮಾಡಿಕೊಡ್ತೀನಿ. ಯಾಕಂದರೆ ಮನುಷ್ಯನಿಗೆ ಭಾಳ ಒಂದು ಒಳ್ಳೆಯ ಕೆಲಸವನ್ನು ದೇವರು ಕೊಟ್ಬಿಟ್ಟಿದ್ದಾನೆ, ಮರೆವು ಅನ್ನೋದನ್ನು ಕೊಟ್ಟಿದ್ದಾನೆ. ಈಗ ಇಲ್ಲಿ ಏನು ಕೇಳಿರಿ, ಇವರೆಲ್ಲ ಹೇಳಿರಿ, ನಿಮ್ಮ ಹುಡುಗರು ಎಲ್ಲ ಹೇಳ್ಯಾರ, ಇಲ್ಲಿಂದ ಎದ್ರಿ ಅಂದ್ರೆ ಮತ್ತೆ ಮರ್ತು ಬಿಡ್ತೀವಿ ನಾವು ನಾವು ಬಿಡ್ತೀವಿ. ಅದು ಹಂಗೆ ಮರವು ಅನ್ನೋದು ಒಂದು ಇರ್ತದೆ. ಹಿಂದಕ್ಕೊಮ್ಮೆ ಬಂದಾಗ ಒಂದು ಸತಿ ಹೇಳಿದ್ದೆ. ಎಷ್ಟು ಚೆನ್ನಾದ ಒಂದು ವಚನ ಹಾಕಿ ಹೇಳ್ತಾಳೆ.
ಮೂಲಕ ಅನೇಕ ಪ್ರವಚನಗಳು, ಪುರಾಣಗಳನ್ನು, ವಿಶೇಷ ಉಪನ್ಯಾಸನ ಅವರು ನಡೆಸ್ತಾ ಇದ್ರು. ಅವುಗಳೆಲ್ಲ ಕೇಳಿ ಬೆಳೆದವರು ನಾವು. ಇದನ್ನು ಯಾಕೆ ಹೇಳ್ತೇನೆ ಅಂದರೆ, ಅನುಭವ ಅನ್ನೋದು ಅನುಭವ ಅನ್ನೋದು ಯಾವುದನ್ನು ನೀವು ಎಕ್ಸ್ಪೀರಿಯನ್ಸ್ ಅಂತ ಕರಿತೀರಿ, ಅದು ಬರೀ ಪುಸ್ತಕದಿಂದ ಬರೋದಿಲ್ಲ. ಲೋಕದ ಅನುಭವದ ಮೂಲಕ ಬರ್ತದೆ, ನೋಡುವುದರ ಮೂಲಕ ಬರ್ತದೆ, ಕೇಳುವ.
ಕೇಳುವುದ್ರ ಮೂಲಕ ಬರ್ತದೆ, ಅನುಸರಣೆ ಮಾಡೋದ್ರ ಮೂಲಕ ಬರ್ತದೆ. ಆ ಕಾರಣಕ್ಕೆ ಇವತ್ತು ನನಗೆ ಬಹಳ ಸಂತೋಷ ಅನ್ನಿಸ್ತು. ನೋಡಿ, ಒಂದು ನಿಡಸೋಸಿ ಅಂತ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಗರಕ್ಕೆ ಏನೇನು ಕಡಿಮೆ ಇಲ್ಲದಂಥ ಒಂದು ಸಂಸ್ಥೆ ಬೆಳೆದಿದೆ ಅಂದರೆ ಈ ಸಂಸ್ಥೆಯನ್ನು ಬೆಳೆಸುವವರ ದೃಷ್ಟಿಕೋನ ಎಂಥದ್ದಿರಬೇಕು ಅನ್ನೋದನ್ನು ನೀವು ಗಮನಿಸಬೇಕು.
ಇದೆ ಅಂತ ಗೊತ್ತಾಗಿದ್ದೆ ಬಿ ಸಿ ಎ ಬಂದ್ಮೇಲೆ. ಸೊ ಅದೊಂದು ಖುಷಿ ಮ್ಯಾಟ್ರ್ ಇದೆ. ಸೊ ಯಾರಾದ್ರೂ ಕೇಳಿದ್ರೆ ಎಷ್ಟು ಲ್ಯಾಂಗ್ವೇಜಸ್ ಬರುತ್ತೆ ಅಂದ್ರೆ I I can say like ಸೆವೆನ್ಗಿಂತ ಜಾಸ್ತಿ ಬರುತ್ತೆ ಗುರು ಅಂತ. ನಿಂಗೆ ಸಿ ಗೊತ್ತಾ, ನಿಂಗೆ ಜಾವಾ ಗೊತ್ತಾ, ಪಿ ಎಚ್ ಪಿ ಗೊತ್ತಾ, ನಾನು ಮಾತಾಡ್ಬೋದು, ನೀನು ಮಾತಾಡ್ತೀಯ ಅಂತ. So all those things are really like ತುಂಬ ಖುಷಿ ಕೊಡುತ್ತೆ. ಬಿಟ್ಟು ಬಿಟ್ಟು ಹೋಗ್ತಿದ್ದೀವಿ ಅಂದ್ರೆ ಒಂದು ಸ್ವಲ್ಪ ಬೇಜಾರಿದ್ರೆ ಬಿಟ್ಟರೆ ಫುಲ್ ಖುಷಿಲಿ ಹೋಗ್ತೀವಿ. Like it's happiness. Proper ಆಗಿ ಮುಗಿಸಿದ್ದೀವಿ, ತುಂಬ ಖುಷಿಯಾಗಿ ಮುಗಿಸಿದ್ದೀವಿ.
ಈ ವೇಳೆ ಅತಿಥಿಯಾದ ಸಂಜನಾ ಸುಳೆ, ಬಿ ಎಲ್ ಖೋತಾ, ಸೆಕ್ರೆಟರಿ ಎಸ್ಪಿ ಬೆಲ್ಲದ್, ಶಿಕ್ಷಣ ಸಂಸ್ಥೆಯ ಶಿಕ್ಷಕರಿಂದ, ಪಾಲಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.